ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನನ್ನ ಶುಭ ನಮಸ್ಕಾರ. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಆತ್ಮೀಯರಾದಂತಹ ಸಚಿವರು, ಎಲ್ಲ ಗಣ್ಯರೇ, ಇದೇ ಭಾನುವಾರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರಿನ ಎಪಿಎಂಸಿ ಪ್ರಾಂಗಣದಲ್ಲಿ ಆವರಣದಲ್ಲಿ ಹಾನಗಲ್ ತಾಲೂಕಿನ ವಿವಿಧ ಕಾಮಗಾರಿಗಳು ಮುಗಿದ ಅವುಗಳ ಲೋಕಾರ್ಪಣೆ ಮತ್ತು ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ನಾಡಿನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddaramaiah ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರು, ಲೋಕೋಪಯೋಗಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು, ಇಂಧನ ಸಚಿವರಾದಂತಹ ಸನ್ಮಾನ್ಯ ಕೆ ಡಿ ದೇವಾನಂದ ಅವರು,
Nine double eight nine double eight
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ Raj ಇಲಾಖೆ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು,
six four one five
ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದಂತಹ ಗುರುಸ್ವಾಮಿ
double nine.
ಮತ್ತು ಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನೀರಾವರಿ ಯೋಜನೆ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಜಲಸಂಪನ್ಮೂಲ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನದಿಂದ ಆ ಕಾಮಗಾರಿಗಳ ಎಸ್ಟಿಮೇಟು, ಡಿ ಪಿ ಆರ್ ಮತ್ತು ಉನ್ನತ ಮಟ್ಟದ ಸಭೆಯಲ್ಲಿ ಅನುಮೋದನೆಗೊಂಡು ಕ್ಯಾಬಿನೆಟ್ ಮುಂದೆ ಇಡಲಾಯಿತು. ತದನಂತರ ಸಮ್ಮಿಶ್ರ ಸರ್ಕಾರ ಬದಲಾವಣೆಯಾಗಿ ಹೊಸ ಸರ್ಕಾರ ಬಂದ ಮೇಲೆ ಅದು ಅನುಮೋದನೆ ಹೋಯಿತು ಕ್ಯಾಬಿನೆಟ್ನಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ನವೆಂಬರ್ನಲ್ಲಿ ಕೆರೆಗಳಿಗೆ ನೀರು ತುಂಬಿಸತಕ್ಕಂಥದ್ದು ಪ್ರಾರಂಭ ಮಾಡಿ ಇವತ್ತಿಗೂ ಕೂಡ ಆ ಒಂದು ಯೋಜನೆಯಿಂದ ಕೆರೆಗಳಲ್ಲಿ ನೀರಿರುವುದು ಮತ್ತು ಅಂತರ್ಜಲದ ಅಂತರ್ಜಲಾಶಯ ಹೆಚ್ಚಿಸಿದಂತ ವ್ಯವಸ್ಥೆಯಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ಅದು ಸಂಪೂರ್ಣವಾಗಿ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು. ಬಾಳಂಬೀಡಿನಲ್ಲಿ ಹೊಸದಾಗಿ ನೂರ ಹತ್ತು ಕೆವಿ ಗ್ರಿಡ್ ಸ್ಥಾಪನೆಯಾಗಿ ಕಳೆದ ವಾರ ಅದು ಕೂಡ ಟ್ರಯಲ್ ರನ್ ಆಗಿ ನಾಲ್ಕನೇ ತಾರೀಕಿನಲ್ಲಿ ಉದ್ಘಾಟನೆಗೊಂಡು ವಿದ್ಯುತ್ ಸಂಪರ್ಕವನ್ನ ಹೊಂದಲಿಕ್ಕೆ ಅದು ತಯಾರಿದೆ. ಅದರ ಜೊತೆ ಲೋಕೋಪಯೋಗಿ ಇಲಾಖೆಯಲ್ಲಿ ಹೊಸ ಒಂದು ಆಡಳಿತ ಭವನವನ್ನ ಹಾನಗಲ್ ನಗರದಲ್ಲಿ ಮತ್ತು ಹೊಸ I B ಕಟ್ಟಡ ಅಕ್ಕಿಯಾಲೂರಿನಲ್ಲಿ ಉದ್ಘಾಟನೆಗೊಳ್ಳಲಾಗಿದೆ. ಜೊತೆಗೆ ಕೃಷಿ ಮಾರುಕಟ್ಟೆಯಲ್ಲಿ ಆವರಣ ಹಾನಗಲ್ನಲ್ಲಿ ಹೊಸದಾಗಿ ನಿರ್ಮಾಣಗೊಂಡಂತಹ ಗೋಡೌನು, ಅಕ್ಕಿಯಾಲೂರಿನಲ್ಲಿ ಹೊಸದಾಗಿ ನಿರ್ಮಾಣಗೊಂಡಂತಹ ಮಳಿಗೆಗಳು ಕೂಡ ಲೋಕಾರ್ಪಣೆ ಮಾಡ್ತಕ್ಕಂಥ. ಕುಡಿಯುವ ನೀರಿನ ಇಲಾಖೆಯಿಂದ ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಕೂಡ್ಲ ಮತ್ತು ಸುತ್ತಮುತ್ತಲ ಇರ್ತಕ್ಕಂಥ ಹಳ್ಳಿಗಳಿಗೆ ನೀರು ಸರಬರಾಜಿನ ಪುನಶ್ಚೇತನ ಕಾಮಗಾರಿ ಶಂಕುಸ್ಥಾಪನೆ ಆ ಸಂದರ್ಭದಲ್ಲಿ ಆಗಿದೆ. ನಗರ ಹಾನಗಲ್ ನಗರದಲ್ಲಿ ಏನ್ ಮಳೆ ನೀರು ಅತಿವೃಷ್ಟಿ ಆದಾಗ ಕಲುಷಿತ ನೀರು ಕೂಡ ನಮ್ಮ ಅಣಿಕೆರೆ ಕೆರೆಗೆ ನುಗ್ತಕ್ಕಂಥದಕ್ಕೆ ಎಸ್ ಡಿ ಆರ್ ಎಫ್ ಅಡಿಯಲ್ಲಿ ಆ ಕಾಮಗಾರಿಯ ಪ್ರಾರಂಭೋತ್ಸವ ಕೂಡ ಶಂಕುಸ್ಥಾಪನೆ ಕೂಡ ಈ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ. ಇದು ಅನೇಕ ಇಲಾಖೆಗಳ ಕಾರ್ಯಕ್ರಮಗಳು ಒಳಗೊಂಡು ಒಂದು ಲೋಕಾರ್ಪಣೆ ಜೊತೆಗೆ ಶಂಕುಸ್ಥಾಪನೆ ಸುಮಾರು ಐದುನೂರ ಆರ್ನೂರ ಐವತ್ತು ಕೋಟಿಗಳಷ್ಟು ಕಾಮಗಾರಿಗಳ ಕಾರ್ಯಕ್ರಮ ಆ ವೇದಿಕೆ ಮುಖಾಂತರ ನಡೆಯಲಿದ್ದು, ನಾನು ಸಮಸ್ತ ಜನತೆಯನ್ನ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮತ್ತು ಸರ್ಕಾರದ ಇನ್ನು ಅನೇಕ ಕಾರ್ಯಕ್ರಮಗಳು ಮತ್ತು ಮುಂದೆ ಆಗ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಮಹನೀಯರು ಮಾರ್ಗದರ್ಶನ ನೀಡಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಹೇಳಿ ನಾನು ವಿನಂತಿಸ್ತೇನೆ.